ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯಾದೇವಿಯು ಶ್ರೀರಾಮನ ವನವಾಸಕ್ಕೆ ಒಪ್ಪಿದ್ದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಲಕ್ಷ್ಮಣನು ಅದೆಷ್ಟೇ ವಿಷಯಗಳನ್ನು ಹೇಳಿದರು, ಅದೆಷ್ಟೇ ಪೌರುಷದಿಂದ ಆತ ಮಾತುಗಳನ್ನಾಡಿದರು. ವಿನಯ ತನ್ನ ಸೂಕ್ತ ವಚನಗಳಿಂದ ಶ್ರೀರಾಮನನ್ನು ಮತ್ತೆ ಹಿಂತಿರುಗಿಸಲು ಪ್ರಯತ್ನಿಸಿದರು. ಅಚಲವಾದ ಶ್ರೀರಾಮನ ನಿರ್ಧಾರ, ಆತನು ಧರ್ಮದಲ್ಲಿ ಸ್ಥಿರವಾಗಿ ನಿಂತಿರುವುದನ್ನು ಕಂಡು ಕೊನೆಗೆ ಕೌಸಲ್ಯೆಯು ಕೂಡ ಆತನ ಮಾತನ್ನು ಒಪ್ಪಿಕೊಳ್ಳುತ್ತಾಳೆ. ತಾನೇ ಬಾಯಿ ಬಿಟ್ಟು ಶ್ರೀರಾಮನಿಗೆ ವನವಾಸಕ್ಕೆ ಹೋಗುವಂತೆ ಆಶೀರ್ವದಿಸುತ್ತಾಳೆ. ಈ ಪ್ರಕಾರ ಸರ್ವ ಪ್ರಯತ್ನದಿಂದಲೂ ಶ್ರೀರಾಮನು ತನ್ನ ತಂದೆಯ ಆಜ್ಞೆಯನ್ನು ಪರಿಪಾಲಿಸಲು ನಿಶ್ಚಯ ಬುದ್ಧಿಯುಳ್ಳವನಾಗಿರುವುದನ್ನು ತಿಳಿದು ಕೌಸಲ್ಯಾದೇವಿಯು ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಾ ನುಡಿದಳು. ಶ್ರೀರಾಮನು ಒಂದು ಬಾರಿಯಾದರೂ ದುಃಖವನ್ನು ಕಂಡವನಲ್ಲ, ಸಮಸ್ತ ಪ್ರಾಣಿಗಳ ಸಂಗಡವೂ ಪ್ರಿಯವಚನಗಳನ್ನೇ ನುಡಿಯುವವನು. ತನ್ನ ಉದರದಲ್ಲಿ ದಶರಥರಾಯನಿಂದ ಅವತರಿಸಿದಂತಹ ಶ್ರೀರಾಮನು ವನ ಪ್ರದೇಶದಲ್ಲಿ ನೆಲದ ಮೇಲೆ ಉದುರಿದ ಕಾಳುಗಳನ್ನು ತಿಂದುಕೊಂಡು ಊಂಚ ವೃತ್ತಿಯಿಂದ 14 ವರುಷಗಳನ್ನು ಹೇಗೆ ಕಳೆಯುವನು? ಯಾವನ ಊಳಿಗದ ಜನರು ಮೃಷ್ಟಾನ್ನವನ್ನು ಭುಜಿಸುತ್ತಿದ್ದಾರೆಯೋ ಅಂತಹ ಶ್ರೀರಾಮನು ಗೆಡ್ಡೆ ಗೆಣಸು ಫಲವರ್ಣಗಳಿಂದ ಹೇಗೆ ದಿನಗಳನ್ನು ಕಳೆಯುವನು? ದಶರಥರಾಯನು ತನಗೆ ಪ್ರಿಯನಾದ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸುತ್ತಾನೆಂಬ ವೃತ್ತಾಂತವನ್ನು ಯಾರು ತಾನೇ ಕೇಳಿ ನಂಬುವರು? ಕೇಳದ ಕೇಳಿದವರು ಯಾರು ಭಯಪಡದಿರುವರು? ಶ್ರೀರಾಮ, ನೀನು ಸಮಸ್ತ ಲೋಕಗಳಿಗೂ ಮನೋಹರನು. ಇಂತಹ ನೀನು ಕಾಡಿಗೆ ಹೋಗುವುದನ್ನು ನೋಡಿದರೆ ದೈವವೇ ಬಲಶಾಲಿ, ಅದೇ ಎಲ್ಲವನ್ನು ನಡೆಸುವುದು ಎಂದು ತಿಳಿಯದಿರದು. ನಿನ್ನ ವಿಯೋಗದಿಂದ ಉಂಟಾಗುವ ಶೋಕವೆಂಬ ಅಗ್ನಿಯು ಬೇಸಿಗೆಯಲ್ಲಿ ಒಣಗಿದ ಗಿಡಗಳನ್ನು ದಹಿಸುವಂತೆ ನನ್ನನ್ನು ದಹಿಸುವುದು. ಆದ ಕಾರಣ ಶ್ರೀರಾಮ, ನಾನು ಯಾವ ದಿಕ್ಕಿಗೆ ಹೋದರೂ ಕರುವನ್ನು, ನೀನು ಯಾವ ದಿಕ್ಕಿಗೆ ಹೋದರೂ ಕರುವನ್ನು ಅರಸಿಕೊಂಡು ಹೋಗುವ ಹಸುವಿನಂತೆ ನಿನ್ನ ಹಿಂದೆಯೇ ಬರುವೆನು ಎಂದು ನುಡಿದಳು. ಪುರುಷೋತ್ತಮನಾದ ಶ್ರೀರಾಮನು ಅತ್ಯಂತ ದುಃಖ ಪಡುತ್ತಿದ್ದ ಕೌಸಲ್ಯಾದೇವಿಯನ್ನು ನೋಡಿ, ಅಮ್ಮ, ಕೈಕೇಯಿ ದೇವಿಯ ಮಾತಿನಿಂದ ಮರುಳಾದ ದಶರಥರಾಯನು ನಾನು ವನಕ್ಕೆ ಹೋದ ಮೇಲೆ ನೀನೂ ಆತನನ್ನು ಬಿಟ್ಟು ನನ್ನ ಸಂಗಡ ಬಂದರೆ ಆತ ಬದುಕಿರಲಾರನು.
ಅದಲ್ಲದೆ ಸ್ತ್ರೀಯರು ತಮ್ಮ ಪತಿಯನ್ನು ಪರಿತ್ಯಜಿಸಿ ಬಂದರೆ ಮಹತ್ತಾದ ಪಾಪವೂ ನಿಂದೆಯೂ ಬರುವುದು. ಆದ್ದರಿಂದ ನೀನು ನಿನ್ನ ಪತಿಯಾದ ದಶರಥರಾಯನನ್ನು ಬಿಟ್ಟು ನನ್ನೊಡನೆ ಬರುವುದನ್ನು ನೆನೆಯಬೇಡ. ಎಷ್ಟರವರೆಗೆ ಜಗತ್ಪತಿಯು ರಘುವಂಶೋದ್ಧಾರಕನೂ ಆದ ನನ್ನ ತಂದೆ ದಶರಥರಾಯನು ಜೀವದಿಂದ ಇರುವನು, ಅಷ್ಟರವರೆಗೆ ನೀನು ನಿನ್ನ ಪತಿಯ ಸೇವಾ ಸತ್ಕಾರಗಳನ್ನು ಮಾಡಿಕೊಂಡಿರುವುದೇ ಶಾಶ್ವತವಾದ ಧರ್ಮ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶುಭಲಕ್ಷಣ ಸಂಪನ್ನೆಯಾದ ಕೌಸಲ್ಯಾದೇವಿಯು ಹಾಗೆಯೇ ಆಗಲೆಂದು ಶ್ರೀರಾಮನ ಮಾತನ್ನು ಅಂಗೀಕರಿಸಿ ಶ್ರೀರಾಮನು ಲೋಕೋತ್ತರವಾದ ಸದ್ಗುಣಗಳುಳ್ಳವನೆಂದು ಮನಸ್ಸಿನಲ್ಲಿ ಸಂತೋಷಪಡುತ್ತಿದ್ದು, ಆಗ ಸಮಸ್ತ ಧರ್ಮ ರಹಸ್ಯಗಳನ್ನು ಬಲ್ಲ ಶ್ರೀರಾಮನು ಮರಳಿ ಆ ದೇವಿಯನ್ನು ಕುರಿತು, ಅಮ್ಮ, ನಾನು ನೀನು ದಶರಥರಾಯನು ಆಜ್ಞಾಪಿಸಿದಂತೆಯೇ ನಡೆಯಬೇಕು. ಆತನು ನಿನಗೆ ಪತಿ, ನನಗೆ ತಂದೆ ಮತ್ತು ಸಮಸ್ತ ಪ್ರಾಣಿಗಳಿಗೂ ಒಡೆಯನಾದ ಅರಸನು. ಆದ್ದರಿಂದ ಆತನ ಮಾತನ್ನು ಮೀರುವುದು ನಮಗೆ ಉಚಿತವಲ್ಲ. ನಾನು ವನವನ್ನು ಸೇರಿ 14 ವರ್ಷಗಳೆಂಬ ಮಿತಿಯು ತುಂಬಿದ ಕೂಡಲೇ ಬರುವೆನು ಎಂದು ನುಡಿದನು. ಪುತ್ರವತ್ಸಲೆಯಾದ ಕೌಸಲ್ಯಾದೇವಿಯು ದುಃಖದಿಂದ ಆತನನ್ನು ಕುರಿತು, ಶ್ರೀರಾಮ, ವಸವತಿಯರ ಮಧ್ಯದಲ್ಲಿ ನಾನು ಇರಲಾರೆನು, ಆದ್ದರಿಂದ ನನ್ನನ್ನು ವನಕ್ಕೆ ಕರೆದುಕೊಂಡು ಹೋಗು ಎಂದು ಅಳುತ್ತಾ ಹೇಳಿದಳು. ಶ್ರೀರಾಮನು ತಾನು ಅಳುತ್ತಾ ಆಕೆಯನ್ನು ಕುರಿತು ಹೀಗೆಂದನು, ಅಮ್ಮ, ದಶರಥರಾಯನು ನಿನಗೂ ನನಗೂ ರಕ್ಷಕನು, ಎಲ್ಲರಿಗೂ ಆಜ್ಞೆಯನ್ನು ಮಾಡುವುದಕ್ಕೆ ಸಮರ್ಥನು. ಆದ್ದರಿಂದ ಆತನ ಆಜ್ಞೆಯನ್ನು ನಾವು ಮೀರುವುದಕ್ಕೆ ಸಮರ್ಥರಲ್ಲ. ಆ ರಾಯನು ಧರ್ಮಾತ್ಮನು, ಸಕಲ ಪ್ರಾಣಿಗಳಲ್ಲಿಯೂ ವಿನಯದಿಂದ ಪ್ರಿಯೋಕ್ತಿಗಳನ್ನು ನುಡಿಯುವವನು, ನಿನ್ನಲ್ಲಿ ಅತ್ಯಂತ ಪ್ರೀತಿಯುಳ್ಳವನು. ನಾನು ವನವನ್ನೈದಿದರೆ ಪುತ್ರಶೋಕದಿಂದ ಕಿಂಚಿನ್ ಮಾತ್ರವಾದರೂ ಬಳಲದಿರುವ ಹಾಗೆ ಆತನ ಸೇವೆಯನ್ನು ಮಾಡಿಕೊಂಡಿರುವುದೇ ನಿನಗೆ ಪತಿವ್ರತ ಧರ್ಮ. ಮಹಾರಾಜನಿಗೆ ಪುತ್ರ ವಿಯೋಗದಿಂದ ವ್ಯಥೆಯಾದ ಪಕ್ಷದಲ್ಲಿ ಸಮಸ್ತ ರಾಜ್ಯಕ್ಕೂ ಬಾಧೆಯಾಗುವುದು. ಆದ್ದರಿಂದ ನೀನು ಸಾವಧಾನವಾಗಿ ವೃದ್ಧನಾದ ರಾಜನ ಸೇವೆಯನ್ನು ಮಾಡಿಕೊಂಡಿರು. ಪತಿವ್ರತೆಯಾದ ಸ್ತ್ರೀಯು ವ್ರತೋಪವಾಸ ನಿಯಮಾದಿಗಳಿಂದ ಇದ್ದರೂ ಪತಿ ಸೇವೆಯನ್ನು ಮಾಡಲೇಬೇಕು, ಅಲ್ಲದಿದ್ದರೆ ನರಕವನ್ನೈದುವಳು. ಸ್ತ್ರೀಯಾದವಳು ಪತಿಸೇವೆಯಿಂದಲೇ ಸದ್ಗತಿಯನ್ನು ಪಡೆಯುವವಳಲ್ಲದೆ ಮತ್ತೊಂದರಿಂದಲ್ಲ. ದೇವತಾರ್ಚನೆ ದೇವತಾ ನಮಸ್ಕಾರಗಳನ್ನು ಮಾಡದಿದ್ದರೂ ತನ್ನ ಪತಿಗೆ ಎಡರಿಲ್ಲದ ಸೇವೆಯನ್ನು ಮಾಡಬೇಕು. ಇದೇ ಲೌಕಿಕಾಚಾರ, ಶ್ರುತಿ ಸ್ಮೃತಿಗಳಲ್ಲಿ ನಿರ್ಣಯಿಸಿದ ಧರ್ಮ. ನನಗಾಗಿ ಅಗ್ನಿಕಾರ್ಯಗಳನ್ನು ಮಾಡುವಾಗ ಪುಷ್ಪಾದಿಗಳಿಂದ ದೇವತೆಗಳನ್ನು ಸುವ್ರತರಾದ ಬ್ರಾಹ್ಮಣರನ್ನು ಪೂಜಿಸು.
ನೀನು ನಿಯಮಸ್ಥೆಯಾಗಿ ಆಹಾರ ನಿಯಮಗಳನ್ನು ಮಾಡಿಕೊಂಡು ನಿನ್ನ ಪತಿಯ ಸೇವೆಯಲ್ಲಿ ತತ್ಪರಳಾಗಿ ನನ್ನ ಬರವನ್ನು ನೋಡಿಕೊಂಡಿರು. ನಾನು ನಿನ್ನ ಆಶೀರ್ವಾದದಿಂದ ತಿರುಗಿ ಬಂದಾಗ ಧರ್ಮಾತ್ಮರಲ್ಲಿ ಶ್ರೇಷ್ಠನಾದ ರಾಜನು ಜೀವಿಸಿದ್ದರೆ ಅಪರಿಮಿತವಾದ ಇಹಲೋಕ ಪರಲೋಕ ಸುಖಗಳನ್ನು ಪಡೆಯುವೆ ಎಂದು ನುಡಿದನು. ಕೌಸಲ್ಯಾದೇವಿಯು ಶೋಕದಿಂದ ಕಣ್ಣೀರು ತುಂಬಿಕೊಂಡು ಹೀಗೆಂದಳು: ಶ್ರೀರಾಮ, ನೀನು ವನವಾಸಕ್ಕೆ ತೆರಳಬೇಕೆಂದು ನಿಶ್ಚಯಿಸಿರುವುದನ್ನು ನಾನು ನಿಲ್ಲಿಸುವುದಕ್ಕೆ ಸಮರ್ಥಳಲ್ಲ. ನಮ್ಮ ಸಂಭಾಷಣೆಗಳಿಂದ ಕಾಲ ವಿಳಂಬವಾಗುತ್ತದೆ. ನೀನು ಏಕಾಗ್ರಚಿತ್ತನಾಗಿ ಸಾವಧಾನದಿಂದ ವನಕ್ಕೆ ತೆರಳು. ನಿನಗೆ ಅನೇಕ ಶ್ರೇಯಸ್ಸಾಗಲಿ. ನೀನು ವನಕ್ಕೆ ಹೋಗಿ 14 ವರುಷಗಳೆಂಬ ಮಿತಿಯನ್ನು ತೀರಿಸಿ ನಿನ್ನ ತಂದೆಯಾದ ದಶರಥರಾಯನ ಪ್ರತಿಜ್ಞೆಯನ್ನು ಪರಿಪಾಲಿಸಿ ಪಿತೃಋಣವನ್ನು ಕಳೆದುಕೊಂಡು ವ್ರತ ಸಮಾಪ್ತಿಯನ್ನು ಮಾಡಿ ಸುಖದಿಂದ ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಬಂದರೆ ನಾನು ನನ್ನ ಮನಸ್ಸಿನ ಬಳಲಿಕೆಯನ್ನು ಬಿಟ್ಟು ಅನೇಕ ಸುಖವನ್ನು ಪಡೆಯುವೆನು. ರಾಮ, ನಾನು ಎಷ್ಟು ಬಗೆಯಲ್ಲಿ ನಿಲ್ಲ ಹೇಳಿದರೂ ನನ್ನ ಮಾತನ್ನು ಅತಿಕ್ರಮಿಸುವ ಹಾಗೆ ದೈವಗತಿಯು ನಿನ್ನನ್ನು ಪ್ರೇರೇಪಿಸುತ್ತಿದೆ. ಲೋಕದಲ್ಲಿ ದೈವಗತಿಯನ್ನು ಮೀರುವವರಿಲ್ಲ. ಆದ್ದರಿಂದ ಶ್ರೀರಾಮ, ನೀನು ವನಕ್ಕೆ ಹೋಗಿ ತಿರುಗಿ ಬಂದು ನನಗೆ ಸಂತೋಷವನ್ನು ಉಂಟು ಮಾಡು. ಈಗ ನಿನ್ನ ವಿಯೋಗವಾಗುವುದೆಂಬ ದುಃಖದಿಂದ ಅಧಿಕವಾಗಿ ನೊಂದುಕೊಳ್ಳುತ್ತಿರುವ ನನ್ನನ್ನು ಮನೋಹರವಾದ ಸಮಾಧಾನವಾದ ವಾಕ್ಯಗಳಿಂದ ಸಂತವಿಟ್ಟು ಸಂತೋಷಪಡಿಸು. ನೀನು ವನಕ್ಕೆ ಹೋಗಿ ನಾರುಡುಗೆಯನ್ನುಟ್ಟು ಜಡೆಗಳನ್ನು ಧರಿಸಿಕೊಂಡು ವ್ರತ ಸಮಾಪ್ತಿಯನ್ನು ಮಾಡಿ ಪುನಃ ಯಾವಾಗ ಬರುವೆಯೋ ಎಂದು ಹಾತೊರೆಯುತ್ತಿರುತ್ತೇನೆ ಎಂದು ನುಡಿದಳು. ಅನಂತರ ವನವಾಸವನ್ನು ನಿಶ್ಚಯಿಸಿಕೊಂಡು ಪ್ರಯಾಣವಾಗಿ ಹೊರಟಂತಹ ಸರ್ವಲಕ್ಷಣ ಸಂಪನ್ನನಾದ ಶ್ರೀರಾಮನಿಗೆ ಅನೇಕ ಆಶೀರ್ವಾದಗಳನ್ನು ಮಾಡಿ ಮಂಗಳವನ್ನು ಕೋರುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.